ಹಾಯ್ ಹಲೋ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ನಾನಿವತ್ತು ಮೂವತ್ತ್ನಾಲ್ಕು ಸೈಜ್ದು ಬ್ಲೌಸ್ ಕಟ್ಟಿಂಗ್ನ ತೋರ್ಸಕತ್ತೀನಿ. ಹಾಗೆ ಮಾರ್ಕ್ ತೊಗೊಳ್ದು ಹೆಂಗಂತ ಬ್ಲೌಸ್ ಒಳಗೆ ತೋರ್ಸಕತ್ತೀನಿ ನೋಡಿರಿ. ನಮ್ಮ ಪಾಪು ಒಬ್ಬಾಕಿ, ಅಕ್ಕಿ ಒಬ್ಬಾಕಿ ಅಡ್ಡಾಡಿ ಬರಾಕತ್ತಾರೆ. ಆಕೆಗೆ ಕುಂತು ಸಂಭಾಳ್ಸ್ಕೋತ ಇದು ಬ್ಲೌಸ್ ಕಟ್ಟಿಂಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಈಸಿಯಾಗಿ ಹೇಳ್ಕೊಡ್ತೀನಿ. ಇವಾಗ ಕಲಿಯೋರಿಗಂತೂ ಇಂಪಾರ್ಟೆಂಟ್ ವಿಡಿಯೋ ಐತೆ ನೋಡಿರಿ ಇದು. ವಿಡಿಯೋ ಎಂಡ್ವರೆಗೆ ನೋಡಿರಿ. ಹಾಗೆ ಇನ್ನೂ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡಕತ್ತೀರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಆ ಕ್ಲಿಕ್ ಮಾಡಿದ ಮೇಲೆ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾ ಹಾಕೋ ನೋಟಿಫಿಕೇಷನ ಮೊದಲೇ ಬರ್ತೈತ್ರಿ ನಿಮಗೆ. ಇವಾಗ ನೋಡಿರಿ, ತೋಳ ಮಾರ್ಕ್ ತಗೊಳ್ದು ಈ ಥರ ರೀ. ಬ್ಲೌಸ್ನ ಉಲ್ಟಾ ಬ್ಯಾಕ್ ಒಗೆದು ಮಾರ್ಕ್ ತಗೊಳ್ದ್ರಿ ಎಲ್ಲ ಅದ್ರದ್ದು ಸೈಜು. ಇವಾಗ ಕಲಿಯೋರಿಗೆ ಸ ಅದು ಎಷ್ಟೆಷ್ಟು ಬಂದೈತೆ ಅಂತ ಬರ್ಕೋಬೇಕ್ರಿ ಸೈಡ್ ಪೇಪರ್ ಒಳಗಡೆ. ನಾವೇನು ಮುಂಚೆಯಿಂದ ನಮ್ಮ ಹೊಲಿತೀವಂತ ಹೇಳಿ ನಮ್ಗೆ ಅರ್ಥ ಆಗತೈತ್ರಿ ಅದು. ನಾನು ನೆನ್ಪಿಟ್ಕೊಂಡೇನೆ ಹಾಕಿಬಿಡ್ತೀನಿ ರೀ ಮಾರ್ಕ. ಕೊರಳಿನ ಉದ್ದ ತೊಗೊಳಕತ್ತೀನಿ ನೋಡಿರಿ. ಹಿಂಭಾಗದು ಮುಂಭಾಗದು ಕೊರಳಿನ ಉದ್ದ ಫಸ್ಟೇ ಎಲ್ಲ ಮ ತೊಗೊಂಡು ಬಿಡ್ಬೇಕ್ರಿ. ಅವನ ಅಳತೆಗಳು ಎಲ್ಲ ಅಳತೆ ತೊಗೊಂಡಿವಂದರೆ ನಮಗೆ ಪೇಪರ್ ಮ್ಯಾಗ ಹಾಕುವ ಮುಂದೆ ಪದೇ ಪದೇ ಬ್ಲೌಸ್ನ ಕೈ ಒಳಗಡೆ ಎತ್ತಿ ಎತ್ತಿಟ್ಕೊಂಡು ಮಾರ್ಕ್ ತಗೊ ಮಾಪ್ ತೊಗೊಳ್ದು ಹತ್ತಂಗಿಲ್ಲ ನೋಡಿರಿ. ಅದಕ್ಕೆ ಎಲ್ಲ ಫಸ್ಟ್ ಮಾ ಮಾಪ್ ತೊಗೊಂಡಿವಂದ್ರೆ ನಮ್ಗೆ ಈಜಿ ಆಕೈತಿ ಪೇಪರ್ ಮ್ಯಾಗ ಮಾರ್ಕ್ ಹಾಕೊಳ್ಳೋ ಮುಂದೆ. ಹಾಗೆ ಕಟಿಂಗ್ ಮಾಡು ಕಟಿಂಗ್ದು ತೋರಿಸ್ತೀನಿ ಇದರಲ್ಲೇ. ಪೇಪರ್ ಒಂದು ಸ್ವಲ್ಪ ಮುದ್ದೆ ಆಗಿದೆ ರೀ, ಅದು ತೆಗೆದ್ಬಿಟ್ಟು ಇದು ಒಂದು ಸೀಟ್ ಇತ್ತು ರೀ, ಅದರೊಳಗಡೆನೆ ಹಾಕ್ತಾಯಿದ್ದೀನಿ ನೋಡಿರಿ. ಇದು ಬ್ಲೌಸಿನ ಉದ್ದ ಬಂದುಬಿಟ್ಟು ಹದಿಮೂರುವರೆ ಇಂಚಿದೆ. ಬ್ಯಾಕ್ ಇದು ಹಾಕ್ತಾಯಿದ್ದೀನಿ ಮೊದಲು. ಹದಿಮೂರುವರೆ ಒಳಗಡೆ ಒಂದು ಇಂಚು ಸೇರಿಸ್ಕೊಂಡ್ರೆ ಹದಿನಾಲ್ಕೂವರೆ ಇಂಚಾಯಿತು. ಹದಿನಾಲ್ಕೂವರೆ ಇಂಚು ಇಟ್ಕೊಂಡಿವಿ ಅಂದ್ರೆ ಮತ್ತೆ ನಮ್ಗೆ ಹೊಲದ ಬೆಳಕ ಒಂದು ಇಂಚು ಹೊಲಿಗೆ ಒಳಗಡೆ ಹೋಗ್ತೈತಿ. ಇದು ಶೋಲ್ಡರ್ ಬಂದುಬಿಟ್ಟು ಹತ್ತು ಇಂಚಿದೆ. ಹತ್ತು ಇಂಚ್ ಒಳಗಡೆನೆ ಅರ್ಧ ಇಂಚು, ಒಂದು ಇಂಚು ಸೇರಿಸ್ಕೋಬೇಕು. ಆ ಕಡೆ ಅರ್ಧ ಇಂಚು, ಈ ಕಡೆ ಅರ್ಧ ಇಂಚು, ಹನ್ನೊಂದು ಇಂಚು. ಹನ್ನೊಂದು ಇಂಚು ಒಳಗಡೆನೆ ಅರ್ಧ ಮಾಡಿದರೆ ಐದೂವರೆ ಐದೂವರೆ ಶೋಲ್ಡರ್ ಇಟ್ಕೊಂಡೀನಿ. ಬಗಲಿನ ಉದ್ದ ಕೂಡ ಐದೂವರೆ ಇಟ್ಕೊಂಡೀನಿ. ಇವಾಗ ಮಾರ್ಕ್ ಮಾಡ್ಕೊಳಕ್ಕೆ ವಿಡಿಯೋನ ಒಂದು ಸಲ ಅಲ್ಲದೆ ಎರಡು ಸಲ ನೋಡಿರಿ, ಅರ್ಥ ಆಗುತ್ತೆ. ಕ್ಲಿಯರಾಗಿ ತೋರ್ಸಕತ್ತೀನಿ ರೀ. ಇವಾಗ ಮೊನ್ನೆ ಬ್ಲೌಸ್ ಮ್ಯಾಗ ಹಾಕಿದ್ದೆಲ್ಲ ಅದು ಕ್ಲಿಯರ್ ಕಾಣಲಿಲ್ಲ ಅಂಥೇಳಿ ಮತ್ತು ಕಮೆಂಟ್ ಹಾಕಿದರೆ, ಹಾಗೆ ಅದನ್ನು ನೋಡಿ ತೋಳಿನ ಸೇಪ್ ತೆಗೆದು ನನಗೆ ನಮ್ಮ ಪರಿಚಯ ಇರೋರು ವಾಟ್ಸಪ್ ಮಾಡಿದರು. ಅದರೊಳಗೆ ಒಂದು ಸ್ವಲ್ಪ ಮಿಸ್ಟೇಕ್ ಆಗಿತ್ತು ಅವ್ರದ್ದು. ಪೇಪರ್ ಕಟಿಂಗ್ ಮ್ಯಾಗ ಕ್ಲಿಯರಾಗಿ ತೋರಿಸ್ರಿ ಅಂತಂದ್ರು. ಮತ್ತು ಅವ್ರಿಗೋಸ್ಕರ ಮತ್ತೆ ವಿಡಿಯೋ ಮಾಡಿ ಇವತ್ತು ಹಾಕಾಕತ್ತೀನಿ ನೋಡಿರಿ. ತೋಳು ಕಟಿಂಗ್ ಏನಿಲ್ಲ, ವಿಡಿಯೋ ಲೆಂತ್ ಆಗ್ತೈತೈತೆ. ತೋಳಿಂದನೇ ಸೆಪ್ರೇಟ್ ಒಂದು ವಿಡಿಯೋ ಮಾಡ್ತೀನಿ, ಅವಾಗ ಎಷ್ಟು ಡೌನಿಂಗ್ ಇಳಿಸ್ಕೋಬೇಕು, ಹಾಗೆ ಈ ಎಷ್ಟು ಉದ್ದ ತೋಳಿಗೆ ಎಷ್ಟು ಇದು ಶೋಲ್ಡರ ಅಥವಾ ಡೌನಿಂಗ ತೊಗೋಬೇಕು ಅನ್ನೋದು ಅದು ಅದು ತೋಳಿಂದ ಒಂದು ಸೆಪ್ರೇಟ್ ವಿಡಿಯೋ ಮಾಡ್ತೀನಿ. ಇವಾಗ ನೋಡಿ ಹಾರ್ಮೋಲ್ ಹಾಕ್ಲಾಕತ್ತೀನಿ. ಎದೆ ಸುತ್ತಳತೆ ಇದ್ರದ್ದು ಎಂಟೂವರೆ ಐತಿ. ಎಂಟೂವರೆಗೆ ಒಂದೂವರೆ ಇಂಚ ಎಕ್ಸ್ಟ್ರಾ ತೊಗೊಂಡ್ರೆ ಕರೆಕ್ಟ್ ಆಗುತ್ತೆ ಅದು ಮಾರ್ಜಿನ್ಗೋಸ್ಕರ. ಸೇಪ್ ನೋಡಿ, ಮುಂಭಾಗದು ಹಿಂಭಾಗದು ಎರಡು ಒಮ್ಮೆ ಸೆಪ್ ಬಟ್ಟೆ ಮೇಗಾದರೆ ಈ ಥರ ಹಾಕ್ಬೋದು. ಎರಡು ಥರ ಇದರಲ್ಲೇ ತೋರ್ಸಕತ್ತೀನಿ ನೋಡಿರಿ. ಇದು ಹಿಂಭಾಗದ ಸೇ ಹಿಂಭಾಗ ಬ್ಲೌ ಇದು ಐತಂದ್ರೆ ಮೀರಿ ಎರಡು ಸೇಪ್ ಇದರಲ್ಲಿ ತೋರ್ಸಾಕತ್ತೀನಿ. ಈ ಥರ ಹಾಕೋಬೇಕ್ರಿ ಬ್ಲೌಸ್ ಮ್ಯಾ ಬ್ಲೌಸ್ ಬ್ಲೌಸ್ ಪೀಸ್ ಮ್ಯಾಗ ಈ ಥರ ಹಾಕೋಬೇಕ್ರಿ. ಪೇಪರ್ ಮ್ಯಾಗಾದ್ರೆ ಹಿಂಭಾಗದ ಒಂದ ಹಾಕಿ ಕಟ್ ಮಾಡ್ಕೊಂಡು ಪೇಪರ್ ಇಟ್ಟು ಬ್ಲೌಸ್ ಮ್ಯಾಗ ಕಟ್ ಮಾಡ್ಕೋಬೋದು ರೀ. ಒಂದು ಪೇಪರಲ್ಲಂದ್ರೆ ಎರಡು ಪೇಪರ್ ಮ್ಯಾಗ ಹಾಕಿ ಹಾಕಿ ಟ್ರೈ ಮಾಡಿರಿ, ಬರುತ್ತೆ. ಯಾವುದು ಬರಂಗಿಲ್ಲ ಅನ್ನಂಗಿಲ್ಲ ರೀ ಈ ಜೀವನದಾಗ. ಯಾರು ಯಾರೇನು ಕಲ್ತು ಬಂದಿರಲ್ಲ ಫಸ್ಟಿಗೇನ. ನಾವು ಇನ್ನೊಬ್ರ ಹತ್ರ ನಾವು ಕಲ್ತಿದ್ದೇವೆ ಮತ್ತು ನಾವು ನಮ್ಮಿಂದ ಇನ್ನೊಬ್ರು ಕಲೀಲಿ ಅನ್ನೋದು ನನ್ನ ಭಾವನೆ ನೋಡಿರಿ. ಹಿಂಭಾಗದ ವೇಸ್ಟ್ ಸೈಜ್ ಎಷ್ಟು ಐತ್ರಿ ಇವ್ರದಂದ್ರೆ ಹದಿನೇಳು ಹದಿನ ಹದಿನಾಲ್ಕು ಐತ್ರಿ. ಹದಿನಾಲ್ಕರೊಳಗೆ ಅರ್ಧ ಭಾಗ ಮಾಡ್ರೆ ಏಳು ಇಂಚ್ ಇಟ್ಕೊಂಡಿನಿ. ಏಳು ಇಂಚಿಗೆ ಒಂದು ಎಕ್ಸ್ಟ್ರಾ ಟಕ್ಸ್ ಇಡಾಕ ಹಿಂಬಿ ಹಿಂಭಾಗದು ಹಾಗೆ ಒಂದೂವರೆ ಇಂಚ ಒಂದೂವರೆ ಇಂಚ ಮಾರ್ಜಿನ್ ನೋಡಿರಿ. ಇದಕ್ಕೆ ಬ್ಯಾಕ್ ಐತಿ, ಇದು ಬ್ಯಾಕ್ ಅಂತೇಳಿ ಹಾಕಾಕತ್ತೀನಿ ನೋಡಿರಿ. ಕನ್ಫ್ಯೂಸ್ ಆಗಬಾರ್ದು ಅಂತ ಹೇಳಿ ಹಿಂಭಾಗ ಮುಂಭಾಗ ಎರಡು ಹಾಕಿನ ಸೇಪ್ ಅಂದ್ರೆ ಮೀರಿ ಅದು ಬ್ಲೌಸ್ ಮ್ಯಾಗ ಆ ಥರ ಹಾಕ್ಬೇಕು ರೀ. ಪೇಪರ್ ಮ್ಯಾಗ ಆದ್ರೆ ಒಂದೇ ಹಾಕ್ಬೇಕು ರೀ. ಇದು ನೋಡಿರಿ ಮುಂಭಾಗದ ಸೇ ಕಟಿಂಗದ ಮಾರ್ಕ್ ಮಾಡ್ಕೊಳಕತ್ತೀನಿ ರೀ. ಅದು ಎಕ್ಸ್ಟ್ರಾ ಐತ್ರಿ ಪೇಪರ, ಅದನ್ನೇ ಕಟ್ ಮಾಡಿ ತೆಗೆದ್ಬಿಟ್ಟು ಇದು ಹಿಂಭಾಗಕ್ಕೆ ಒಂದು ಇಂಚ ಎಕ್ಸ್ಟ್ರಾ ಇಟ್ಕೊಂಡ್ರೆ ರೀ, ಮುಂಭಾಗಕ್ಕೆ ಒಂದೂವರೆ ಇಂಚ್ ಎಕ್ಸ್ಟ್ರಾ ಇಟ್ಕೋಬೇಕು ರೀ. ಯಾಕಂದ್ರೆ ಮುಂದ್ಗಡೆ ಟಕ್ಸ್ ಬರ್ತಾವೆ ರೀ, ಆ ಟಕ್ಸಿಗೆ ಅರ್ಧ ಇಂಚ ಹೋಗುತ್ತೆ ರೀ ಇದು. ಅದ್ರ ದಶಿಂದ ಒಂದೂವರೆ ಇಂಚ್ ಇದಕ್ಕೆ ಎಕ್ಸ್ಟ್ರಾ ತೊಗೋಬೇಕು, ಅದಕ್ಕೆ ಒಂದು ಇಂಚ. ಇವಾಗ ಅದು ಮತ್ತೆ ಸೇಮ್ ಶೋಲ್ಡರ್ ಅದೇ ಸೇಮ್ ಹಾಕೊಳ್ರಿ, ಮುಂಭಾಗಕ್ಕೆ ಏನು ಚೇಂಜ್ ಆಗಂಗಿಲ್ಲ. ಕಟಿಂಗ್ ಮುಂಭಾಗಕ್ಕೆ ಶೋಲ್ಡ್ರ ಬಗಲ್ ಸುತ್ತ ಏನೂ ಚೇಂಜ್ ಆಗಂಗಿಲ್ಲ, ಅದು ಸೇಮ್ ಇರ್ತೈತಿ. ಕೊರಳು ಮಾತ್ರ ಚೇಂಜ್ ಆಕೈತಿ. ಹಾಗೆ ಕ್ರಾಸ್ ಪಟ್ಟಿ ಬರ್ತಾವೆ, ಅದು ಅಷ್ಟು ಚೇಂಜ್ ಆಕೈತಿ ನೋಡಿರಿ. ಬಟ್ಟೆ ಮ್ಯಾಗ ಏನೈತಿ, ನಾವು ನಾಲ್ಕು ಪದ್ರ ಒಮ್ಮೆ ಕಟಿಂಗ್ ಮಾಡ್ಕೋತೀವಿ, ಹಾಕ್ತೀವಿ, ಕಟಿಂಗ್ನು ಒಮ್ಮೆ ಮಾಡ್ಕೋತೀವಿ. ಬಗಲ್ ಸೇಪ ಕೊರಳ ಬ್ಯಾ ಸೇ ಎಕ್ಸ್ಟ್ರಾ ತಗೋ, ಅದು ಹಿಂಭಾಗದ ಹಿಂಭಾಗ ಹಾಕೋತೀವಿ, ಮುಂಭಾಗದ ಮುಂಭಾಗ ಹಾಕೋತೀವಿ ರೀ. ಇದು ಇವಾಗ ಎದೆ ಸುತ್ತಳತೆ ಹಾಕೊಳಕತ್ತೀನಿ ನೋಡಿರಿ. ಅದ್ರದ್ದು ಹಿಂಭಾಗದು ಮುಂಭಾಗದು ಬಟ್ಟೆ ಮ್ಯಾಗ ಯಾವ ಥರ ಹಾಕೋತೀವಿ ಕೊರಳು ಸೇಪ ಅದನ್ನು ಆ ಥರ ಹಾಕೀನಿ ರೀ. ಕಟಿಂಗ್ ಮಾಡೋ ಮುಂದೆ ಬೇರೆ ಥರ ಕಟಿಂಗ್ ಮಾಡಿ ಮತ್ತೆ ತೋರಿಸ್ತೀನಿ ನೋಡಿರಿ. ಪೇಪರ್ ಕಟಿಂಗ್ ಒಳಗೆ ಹಿಂಭಾಗದ ಕೊರಳ ಇದಕ್ಕೇನೈತಿ ಮುಂಭಾಗಕ್ಕೆ ಎಂಟೂವರೆ ಒಳಗೆ ಅರ್ಧ ಇಂಚ ಟಕ್ಸ್ ಹಿಡ್ಯಾಕ ತೊಗೋಬೇಕ್ರಿ. ನಾವು ಅರ್ಧ ಇಂಚ್ ಎಕ್ಸ್ಟ್ರಾ ಇಟ್ಕೋಬೇಕು ಬಗಲ್ಸ ಅಂತಕ, ಎದೆ ಸುತ್ತಳತೆ ಅಂತಕ ಅರ್ಧ ಇಂಚ ಜಾಸ್ತಿ ಇಟ್ಕೋಬೇಕು. ಅದಕ್ಕೆ ಎಂಟೂವರೆ ಕರೆಕ್ಟ್ ಇಟ್ಕೊಂಡ್ರೆ ನಡಿತೈತ್ರಿ ಹಿಂಭಾಗಕ್ಕೆ. ಮುಂಭಾಗಕ್ಕೆ ಏನೈತಿ ಒಂಬತ್ತು ಇಂಚ್ ಇಟ್ಕೋಬೇಕು. ಒಂಬತ್ತು ಇಂಚ ನಮ್ಗೆ ರೆಡಿ ಬೇಕು, ಅರ್ಧ ಇಂಚ್ ಹೋಗಿ ಎಂಟೂವರೆ ಉಳಿತೈತಿ. ಒಂದೂವರೆ ಇಂಚ ಮಾರ್ಜಿನ್ಗೋಸ್ಕರ ನೋಡಿರಿ ಕ್ರಾಸ್ ಪಟ್ಟಿ ಹಾಕೊಳಕತ್ತೀನಿ ಇವಾಗ. ಮೂರುವರೆ ಇಂಚ ಕ್ರಾಸ್ ಪಟ್ಟಿ, ಅದು ಉದ್ದ ಮೂರುವರೆ ಇಂಚ. ಈಗ ಈ ಸೈಡ ಟಕ್ಸ್ ಹಿಡ್ಯಾಕ ಎರಡು ಇಂಚ್ ಎಕ್ಸ್ಟ್ರಾ ಇಟ್ಕೋಬೇಕು ನೋಡಿರಿ ಮುಂಭಾಗಕ್ಕೆ. ಅಲ್ಲಿ.
ಕೆ ಈ ಕಡೆ ಏನೈತಿ ಸೇಮ್ ರೀ, ಅದು ಅದೇ ಅದೇ ಥರನ ಸೇಮ್ ಹಾಕೊಳ್ರಿ. ಎರಡು ಇಂಚ್ ಅಲ್ಲಿ ಹಿಂಭಾಗಕ್ಕೆ ಎರಡು ಒಂದು ಇಂಚ್ ಇಟ್ಕೊಂಡ್ರೆ ಈ ಕಡೆ ಮುಂಭಾಗಕ್ಕೆ ಎರಡು ಇಂಚ್ ಟಕ್ಸ್ ಇಟ್ಕೊಳಕ್ಕೆ ಇಟ್ಕೋಬೇಕು ರೀ. ಇವಾಗ ಕ್ರಾಸ್ ಪಟ್ಟಿ ಹಾಕೊಂಡಿರ್ತಾನೆ ನೋಡ್ರಿ, ಆ ಕಡೆ ಮೂರುವರೆ, ಎದೆ ಕಡೆ ಮೂರುವರೆ, ಈ ಕಡೆ ಸೊಂಟದ ಕಡೆ ಎರಡೂವರೆ ಇಂಚ್ ಇಟ್ಕೋಬೇಕ್ರಿ. ಈ ಥರ ಮಾರ್ಕ್ ಹಾಕೊಂಡ್ವಿ ಅಂದ್ರೆ ಕ್ರಾಸ್ ಪಟ್ಟಿ ರೆಡಿ ಐತ್ರಿ. ಇವಾಗ ಟಕ್ಸ್ ಹಾಕೋಬೇಕ್ರಿ. ಟಕ್ಸ್ ರೀ ಮೂರುವರೆ ಇಂಚ, ಮೂರುವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ರಿ. ಹಾಗೆ ಒಂದು ಇಂಚ್ ಎಕ್ಸ್ಟ್ರಾ ಇಟ್ಕೊಂಡು ಮತ್ತೆ ಇನ್ನೊಂದು ಇಂಚಿಗೆ ಎರಡು ಇಂಚ ಟಕ್ಸ್ ಇಟ್ಕೊಳಕ್ಕೆ ಹೋಗ್ತೈತೆ ನೋಡಿರಿ. ಯಾಕೆ ಎರಡು ಇಂಚ್ ಇಟ್ಕೊಂಡಿವಿ ಅಂದ್ರೆ ಟಕ್ಸ್ ಇಲ್ಲಿ ಮೇನ್ ದೊಡ್ಡ ಟಕ್ಸ್ ಏನು ಬರ್ತೈತೆ ನೋಡಿರಿ, ಅಲ್ಲಿ ಒಂದು ಎರಡು ಇಂಚ್ ಗ್ಯಾಪ್ ಆಗ್ತೈತಿ. ಅದು ಅದ್ರ ದಶಿಂದ ಎಕ್ಸ್ಟ್ರಾ ಎರಡು ಇಂಚ್ ಇಟ್ಕೊಳ್ರಿ. ಹಿಂಭಾಗಕ್ಕೆ ಒಂದು ಇಂಚ, ಮುಂಭಾಗಕ್ಕೆ ಎರಡು ಇಂಚ. ಇವಾಗ ಒಂದು ಇಂಚ್ ಆ ಟಕ್ಸ್ ಎರಡು ಇಂಚ್ ಉದ್ದ ಇಟ್ಕೋಬೇಕು. ಈ ಕಡೆ ಒಂದೂವರೆ ಇಂಚ, ಆ ಕಡೆ ಒಂದೂವರೆ ಇಂಚಾಗೆ ನಡ್ ನಟ್ ನಡ್ಬಾರ್ಕ ಸೆಂಟರ ಒಂದೂವರೆ ಇಂಚ್ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ರಿ. ಈ ಕಡೆ ಅದು ಆ ಸೆಂಟರ್ ಪಾಯಿಂಟ್ದಿಂದ ಒಂದೂವರೆ ಇಂಚ್ ಗ್ಯಾಪ್ ಇಟ್ಕೋಬೇಕು ನೋಡ್ರಿ. ಎರಡು ಟಕ್ಸಿಗೆ ಒಂದು ಟಕ್ಸಿಗೆ ಒಂದು ಟ ಇದೇನು ಮೇನ್ ಟಕ್ಸ್ ಐತ್ರಲ್ಲ ಅಲ್ಲಿ ಒಂದು ಇಂಚ್ ಗ್ಯಾಪ್ ಇಟ್ಕೋಬೇಕು. ಆ ಕಡೆ ಈ ಕಡೆ ಬಗ್ಲಿನ ಕಡೆ ಬಂದಲ್ಲಿ ದೀಡ್ ಇಂಚ, ಇದೇನೈತಿ ಎರಡು ಇಂಚ ಈ ಥರ ಇದು ಕ್ರಾಸ್ ಬರ್ತೈತಿ ಟಕ್ಸ. ಸೊಂಟದ ಕಡೆ ಟಕ್ಸ ಇದೊಂದು ಕ್ರಾಸ್ ಬರ್ತೈತಿ. ಈ ಥರ ಇದನ್ನೊಂದು ಕರೆಕ್ಟಾಗಿ ಟಕ್ಸ್ ಹಿಡ್ಕೊಂಡು ಮಾಡ್ಕೊಂಡು ಜಂಪರ್ ಎಲ್ಲಿ ಮಿಸ್ಟೇಕ್ ಬರಂಗಿಲ್ಲ, ಹಾಗೆ ಚ ನೀಟಾಗಿ ಕುಂಡಿರ್ತಾವ್ರಿ ಬ್ಲೌಸ್ಗಳು. ಇವಾಗ ಕ್ರಾಸ್ ಪಟ್ಟಿ ಕಟ್ ಮಾಡ್ಕೊಳಕತ್ತೀನಿ ನೋಡಿರಿ. ಕೊರಡ ಈ ಥರ ಕಟ್ ಮಾಡ್ಕೋದ್ರಿ ಪೇಪರ್ ಮ್ಯಾಗ. ಸ್ವಲ್ಪ ವಿಡಿಯೋ ಲೆಂತ್ ಆಗ್ತೈತೆ ರೀ, ಲೆಂತ್ ಆದರೂ ಪರವಾಗಿಲ್ಲ, ಹಾಗೆ ನೀಟಾಗಿ ತೋರ್ಸಕ್ಕೆ ಟ್ರೈ ಮಾಡೀನಿ ರೀ. ಹೆಂಗೆ ಬಂದಿತ್ತಂತ ವಿಡಿಯೋನ ಕಮೆಂಟ್ ಮಾ ಕಮೆಂಟ್ ನೋಡಿ ಕಮೆಂಟ್ ಮಾಡಿರಿ. ಹಾಗೆ ಟ್ರೈ ಮಾಡಿ ಯಾರೆಲ್ಲ ಟ್ರೈ ಮಾಡಿರಿ ಅನ್ನೋದು ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಮೊನ್ನೆ ವಿಡಿಯೋ ಅಂತೂ ಚೆನ್ನಾಗೇ ಬಂದಿದೆ ರೀ, ಒಂದು ಸ್ವಲ್ಪ ನೀಟಾಗಿ ತೋರಿಸ್ಬೇಕ್ರಿ ಅಂತ ಹೇಳಿದ್ರು. ಅದಕ್ಕೆ ಈಗ ನೋಡಿರಿ ಬ್ಯಾಕ್ ಕಟ್ ಮಾಡ್ಕೊಳಕತ್ತೀನಿ ನೋಡಿರಿ. ಇದನ್ನು ಬ್ಯಾಕ ಮ್ಯಾಗ ಒಂದೂವರೆ ಇಂಚ್ ಇಟ್ಟಿದ್ದು ಅಷ್ಟೇ ಮಾರ್ಕ್ ಅದನ್ನು ಕಟ್ ಮಾಡ್ಕೋಬೇಕ್ರಿ. ಅದು ನಿಮ್ಗೆ ತೋರ್ಸೋದಶಿಂದ ಎರಡು ಸೇಪ್ ಹಾಕಿದೆ ರೀ. ಇದು ಬ್ಯಾಕ ಕೊರಳ ಉದ್ದ ಹತ್ತುವರೆ ಇಂಚ್ ಐತ್ರಿ, ಇದು ಉದ್ದಿಗೆ ಹತ್ತುವರೆ ಇಂಚ್ ಐತ್ರಿ ಐತ್ರಿ. ಅದು ಸೇಮ್ ನಿಮಗೆ ಬ್ಲೌಸ್ ಮ್ಯಾಗ ತೋರ್ಸು, ಬ್ಲೌಸ್ ಮ್ಯಾಗ ಹೆಂಗೆ ಮಾರ್ಕ್ ಹಾಕ್ತಿಲ್ಲ ಆ ಥರ ತೋರ್ಸೋದಶಿಂದ ಹಾಕಿದೆ ರೀ ಮೊದಲು. ಇವಾಗ ಹತ್ತುವರೆ ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಇದು ಬಾಕ್ಸ್ ಮಾಡಿಕೊಂಡು ಡೀಪ್ ಡೀಪ್ ನೆಕ್ ಇಟ್ಟು ರೌಂಡ್ ಶೇಪ್ ನೋಡಿರಿ. ಇದು ರೌಂಡ್ ಶೇಪ್ ಕಟ್ಟಿಂಗ್ ಮಾಡಿ ಮೊದಲು ರೌಂಡ್ ಹಾಕೋದು ಕಲ್ಕೋಬೇಕ್ರಿ ಫಸ್ಟಿಗೆ. ರೌಂಡ್ ಹಾಕೋದು ಬತ್ತಂದ್ರೆ ಬ್ಲೌಸ್ ಈಜಿ ಆಕೈತೆ ನೋಡಿರಿ ಕಟ್ ಮಾರ್ಕ್ ಹಾಕಾಕ. ರೌಂಡ್ ಶೇಪ್ ಹಾಕೋದು ಬತ್ತಂದ್ರೆ ಬ್ಲೌಸ್ ಮ್ಯಾಗ ಮಾರ್ಕ್ ಹಾಕ್ಲಾಕ ಬಂದಂಗೆ ನೋಡಿರಿ.